Hi guys, welcome back to my channel. Guys, ಇವತ್ತು ನಾನು ವದ್ದಿಕೆರೆಗೆ ಹೋಗ್ತಾ ಇದ್ದೀನಿ ದೇವಸ್ಥಾನಕ್ಕೆ. ಸೊ ಆ ಲಾಗ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ವದ್ದಿಕೆರೆ ಜಾತ್ರೆ ಆಗಿ 15 ಡೇಸ್ ಆಗಿದೆ, ಬಟ್ ಇವತ್ತು ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಸ್ವಲ್ಪ ಬ್ಯುಸಿ ಇದ್ದ ಕಾರಣ. ಆ್ಯಂಡ್ ಇಲ್ಲಿ ನಮ್ಮ ಅಕ್ಕ ಥ್ರೆಡ್ಡಿಂಗ್ ಮಾಡು ಅಂತ ಅಂದರು, ಮಾಡ್ತಾಯಿದ್ದೀನಿ. ನಮ್ಮನೇಲಿ ಆಲ್ಮೋಸ್ಟ್ ನನ್ನ ಹತ್ರನೇ ಎಲ್ಲ ಥ್ರೆಡ್ಡಿಂಗ್ ಮಾಡಿಸ್ಕೊಳ್ತಾರೆ. ಏನಾದರೂ ಬ್ಯಾಕ್ ಪೇಯ್ನ್ ಏನಾದರೂ ನನಗೆ ಸ್ವಲ್ಪ ಬ್ಯಾಕ್ ಪೇಯ್ನ್ ಇರೋದ್ರಿಂದ ಪೇಯ್ನ್ ಏನಾದರೂ ಆದರೆ ಮಾಡೋದಿಲ್ಲ, ಇಲ್ಲಾಂದರೆ ನಾನೇ ಮಾಡ್ತೀನಿ. ಆದ್ರೂ ಮಾಡು ಮಾಡು ಅಂತ ಹಿಂಸೆ ಮಾಡಿ ನಮ್ಮಕ್ಕ ಮಾಡಿಸ್ಕೊತಾ ಇದ್ದಾಳೆ. ಅವಳಿಗೆ ನಮ್ಮ ಮನೆಗೆ ಎಲ್ರಿಗೂ ನನ್ನ ಹತ್ರನೇ ಕಂಫರ್ಟಬಲ್ಲು ಥ್ರೆಡ್ಡಿಂಗ್ ಮಾಡೋದು. ಸೊ ಹಾಗಾಗಿ ನನ್ನ ಹತ್ರನೇ ಮಾಡಿಸ್ಕೊತಾ ಇದ್ದಾಳೆ. ಸೊ ಇವಾಗ ಹೊರಡಬೇಕು. ಆ್ಯಂಡ್ ಹಬ್ಬದ್ದು ಇದು ತಂಬಿಟ್ಟು ತೆಂಗಿನಕಾಯಿ ಇತ್ತು. ಇದು ಒಳ್ಳೆ ಕಾಂಬಿನೇಷನ್ನು ಸರಿ ಅಂದ್ಕೊಂಡು ತಿಂತಾ ಇದ್ವಿ ಮಾತಾಡಿಕೊಂಡು. ಇಲ್ಲಿ ನಮ್ಮಕ್ಕ ಒಂದು ಎಡವಟ್ಟು ಮಾಡ್ಕೊಂಡ್ಲು ಬೆಳಗ್ಗೆನೆ. ಕಿವಿದು ಗೋಲ್ಡು ತೊಳಿತೀನಿ ಅಂತ ಹೇಳ್ಬಿಟ್ಟು ಹೋಗಿ ಸಿಂಕ್ ಹತ್ರ ಇಟ್ಕೊಂಡು ತೊಳಿತಾ ಇದ್ಲು. ಅದೋಗಿ ಸಿಂಕ್ ಒಳಗಡೆನೆ ಹೋಗ್ಬಿಡ್ತು. ಈಗ ಹುಡುಕ್ತಾ ಹುಡುಕ್ತಾವಳೆ, ಸಿಗಂಗಿಲ್ಲ ಏನಿಲ್ಲ. ಒಂದಿದೆ ಒಂದಿಲ್ಲ. ಮೊನ್ನೆ ಇನ್ನೂ ತೊಗೊಂಬಂದರು. ನಾನು ನಮ್ಮ ಅಕ್ಕಂದರು ಗೋಲ್ಡ್ ಶಾಪ್ಗೆ ಹೋಗಿದ್ವಲ್ಲ, ಅದೊಂದು ವೀಡಿಯೋ ಲಾಸ್ಟ್ ಟೈಮ್ ನಾನು ಅಪ್ಲೋಡ್ ಮಾಡಿದ್ದೆ, ಆವಾಗ ತೊಗೊಂಬಂದಿದ್ದು ಎಲ್ಲ ಕಳೆದೋಯ್ತು. ಈಗ ನಮ್ಮ ಅತ್ತಿಗೆ ಏನದು ಹುಂಚೆ ಚಿಗುರು ಸಾರು ಅನ್ನ ಮಾಡಿತ್ತು, ಊಟ ಮಾಡಿಕೊಂಡು ಇವಾಗ ಹೊರಡ್ತಾ ಇದ್ದೀವಿ. ಆ್ಯಂಡ್ ನಮ್ಮೂರ ಅಕ್ಕಪಕ್ಕ ಯಾರ್ಯಾರು ಇದ್ದೀರಾ ಕಮೆಂಟ್ ಮಾಡಿ. ನಾನು ಬಂದಿದ್ದೆ ವದ್ದಿಕೆರೆ ಜಾತ್ರೆಗೆ, ಯಾರ್ಯಾರು ಬಂದಿದ್ರಿ ಅಂತ ಕಮೆಂಟ್ ಮಾಡಿ. ಆ್ಯಂಡ್ ನಾವು ವದ್ದಿಕೆರೆ ಜಾತ್ರೆ ಆಗಿ ಹಿಂದಿನ ದಿನ ಹೋಗಿದ್ವಿ. ಯಾಕಂದರೆ ಜಾತ್ರೆ ದಿನ ಹೋಗೋದಕ್ಕಾಗೋದಿಲ್ಲ ಮಕ್ಕಳನ್ನ ಕರ್ಕೊಂಡು. ಇವತ್ತು ನಾನು ಕರ್ಕೊಂಡು ಹೋಗಿರಲಿಲ್ಲ, ಯಾಕಂದರೆ ಸಿಕ್ಕಾಪಟ್ಟೆ ಬಿಸಿಲಿತ್ತು. ಮನೆಗಿರೋ ಸೇಫು ಅಂದ್ಕೊಳ್ತೀನಿ ಮಕ್ಕಳು. ಸೊ ಹಾಗಾಗಿ ನಾವೇ ಹೋಗಿ ಪೂಜೆ ಮಾಡಿಸ್ಕೊಂಬರೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ತುಂಬ ರಶ್ಶು ಜಾತ್ರೆಯಾಗಿ ಹಿಂದಿನ ದಿನವೂ ಕೂಡ ತುಂಬಾ ಕ್ರೌಡ್ ಇತ್ತು. ಆ್ಯಂಡ್ ಒಳಗಡೆ ಫುಲ್ ಕ್ಯೂ ನಿಂತಿದ್ದರು ದೇವಸ್ಥಾನದ ಒಳಗಡೆ ಗರ್ಭಗುಡೀಲಿ. ಸೊ ನಮಗೆ ಅಷ್ಟೊಂದು ವೆಯ್ಟ್ ಮಾಡಿ ಪೂಜೆ ಮಾಡಿಸ್ಕೊಳ್ಳೋ ಅಷ್ಟು ಟೈಮ್ ಇರಲಿಲ್ಲ, ಯಾಕಂದರೆ ಪಾಪುನ ಮನೇಲಿ ಬಿಟ್ಟು ಬಂದಿದ್ವಿ. ಸರಿ ಹೊರ್ಗಡೆನೇ ಪೂಜೆ ಮಾಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಇಲ್ಲಿಗೆ ಬಂದ್ವಿ. ಇಲ್ಲಿ ಮಕ್ಕಳೆಲ್ಲ ಒಂದಷ್ಟು ಜನ ಅವರೇನೆ ಹೋಗಿದ ತಕ್ಷಣವೇ ಇಸ್ಕೊಂಡು ಅವರೇ ಕಾಯಿ ಹೊಡೆದ್ಬಿಟ್ಟು ಊದ್ಗಡ್ಡಿ ಹಚ್ಚಿ ಬೆಳಗ್ಗೆ ಕೊಡ್ತಾಯಿದ್ರು. ಸೊ ಅವ್ರು ದಕ್ಷಿಣೆ ಏನಾದರೂ 5 ರೂಪಾಯಿನೋ 10 ರೂಪಾಯಿನೋ ಕೊಟ್ಟರೆ ಮಾಡಿಕೊಡ್ತಾರೆ. ಸೊ ನಾವು ಆ ಥರನೇ ಮಾಡಿಸ್ಕೊಂಡು ಬಂದ್ವಿ. ಅದಾದಮೇಲೆ ಒಂದು ಇನ್ಸಿಡೆಂಟ್ ನಡೀತು, ಸಖತ್ತು ಬೇಜಾರಾಯಿತು. ಏನಪ್ಪ ಅಂತಂದರೆ, ನಮ್ಮ ಹತ್ರ ಕ್ಯಾಶ್ ಇರಲಿಲ್ಲ, ಅಂದರೆ ಕ್ಯಾಶ್ ಇರಲಿಲ್ಲ. ಒಬ್ಬರು ಮಂಗಳಮುಖಿ ಬಂದರು, ಕ್ಯಾಶ್ ಇರಲಿಲ್ಲ. ಅವರು ಕೊಡಿ ಅಂತಂದರು, ಫೋನ್ಪೇ ಮಾಡ್ತೀವಿ ಅಂತ ಅಂದ್ವಿ. ಫೋನ್ಪೇ ಬೇಡ, ನನಗೆ ಕ್ಯಾಶ್ ಬೇಕು ಅಂತಂದರು. ಈಗಲೇ ಜಸ್ಟ್ ಈಗಲೇ ಮಾಡ್ತೀವಿ ಕೊಡಿ ಅಂತಂದ್ರೂ ಫೋನ್ಪೇ ನಂಬರ್ ಕೊಡಲಿಲ್ಲ. ಸಿಕ್ಕಾಪಟ್ಟೆ ಬಾಯಿಗೆ ಬಂದಂಗೆ ಬೈದಾಕ್ಬಿಟ್ರು ನನ್ನ ಮಗನಿಗೆ, ಅಂದರೆ ನಮ್ಮ ಅಕ್ಕನ ಮಗನಿಗೆ ಸಿದ್ದುಗೆ. ಸಖತ್ತು ಬೇಜಾರಾಯಿತು. ಏನಪ್ಪ ಆಫ್ಟರ್ ಆಲ್ ಒಂದು ದುಡ್ಡಿಗೋಸ್ಕರ ಇಷ್ಟೆಲ್ಲ ಶಾಪ ಹಾಕ್ತಾರಲ್ವ ಅಂತ ಅನ್ನಿಸ್ಬಿಡ್ತು. ನಮಗಂತೂ ಸಿಕ್ಕಾಪಟ್ಟೆ ಬೇಜಾರಾಯಿತು. ಆಗ ಇಲ್ಲಿಗೆ ಬಂದು ದೇವ್ರಿಗೆ ಬೇಡ್ಕೊಂಡು, ಅಪ್ಪ ನೀವೇ ನೋಡ್ಕೋಬೇಕು ಅಂತ ಹೇಳ್ಬಿಟ್ಟು ಹೋಗಿದ್ದು. ಆ್ಯಂಡ್ ಇಲ್ಲಿ ದೇವ್ರಿಗೆ ಇಟ್ಟಿರ್ತಾರಲ್ವ, ಸೊ ಏನಂತಾರೆ ಇದಕ್ಕೆ, ಇದೇನಂತಾರೆ ಅಂತ ಕಮೆಂಟ್ ಮಾಡಿ, ನನಗೆ ಗೊತ್ತಿಲ್ಲ. ಸೊ ಇದನ್ನು ಹಾಕಿಸ್ಕೊಂಡ್ವಿ. ನಮಗಂತೂ ಸಿಕ್ಕಾಪಟ್ಟೆ ಬೇಜಾರಾಯಿತು. ಯಾವುದೇ ಥರ ಶಾಪಿಂಗ್ ಮಾಡಲಿಲ್ಲ, ಏನೂ ಇಲ್ಲ. ಜಸ್ಟ್ ಒಂದು ಪ್ರಸಾದಕ್ಕಂತ ಹೇಳ್ಬಿಟ್ಟು ಇಲ್ಲಿ ಮಕ್ಕಳಿಗೆಲ್ಲ ತಿಂತಾರೆ, ಮನೇಲಿ ಮಕ್ಕಳಿದ್ದಾರೆ ತಿಂತಾರೆ ಅಂತ ಹೇಳ್ಬಿಟ್ಟು ಇಲ್ಲಿ ಇದೇನು ಇಲ್ಲೇನು ಕೊಡ್ತಿದ್ದಾರೋ ಅದನ್ನೆಲ್ಲ ತಗೊಂಡು ಒಂದು ಕಬ್ಬಿನ ಜ್ಯೂಸ್ ಕುಡಿದ್ಬಿಟ್ಟು ನಾವು ಹೊರಟ್ವಿ. ತುಂಬಾ ಬೇಜಾರಾಯಿತು. ಯಪ್ಪ ಎಂಥ ಜನ ಇದ್ದಾರೆ ಗುರು, ಆಫ್ಟರ್ ಆಲು 5-10 ರೂಪಾಯಿಗೋಸ್ಕರ ಎಂತೆಂಥ ಶಾಪ ಹಾಕ್ತಾರಲ್ಲ ಅಂತ ಅನ್ನಿಸ್ತು. ಮಂಗಳಮುಖಿಯವರು ಕೆಲವರು ಒಳ್ಳೆಯವ್ರು ಇರ್ತಾರೆ, ಕೆಲವರು ದುಡ್ಡಿಗೇ ಏನೋ ಟೈಮ್ ಕೊಡ್ತಾರೆ. ನಾವು ಫೋನ್ಪೇ ಮಾಡ್ತೀವಿ, ಕ್ಯಾಶ್ ಇಲ್ಲ ನಮ್ಮ ಹತ್ರ, ಫೋನ್ಪೇ ಮಾಡ್ತೀವಿ ಅಂತ ಅಂದ್ರೂ ಅವ್ರು ಕೇಳಲೇ ಇಲ್ಲ. ನೀವು ಹಾಳಾಗೋಗ್ತೀರ, ನೀವು ಉದ್ಧಾರ ಆಗಲ್ಲ, ಹಾಗೆ ಹೀಗೆ ಕಾಗೆ ಗೂಗೆ ಅಂದ್ಕೊಂಡು ಚೆನ್ನಾಗಿ ಬೈದಾಕಿದ್ರು. ನಮಗೆ ಒಂಥರ ಇನ್ಸಲ್ಟ್ ಆಯಿತು, ಏನಪ್ಪ ಹಿಂಗಾಗ್ಬಿಡ್ತು ಅಂತ. ಸರಿ, ನಾವು ಬರಬೇಕಾದ್ರೆ ಇಲ್ಲಿ ಬಲೂನ್ಸ್ ತೊಗೊಂಡಿದ್ನಲ್ಲ, ಅಲ್ಲಿ ಗಾಳೀಲಿ ಹಾರೋಯ್ತು. ಪಾಪ ಯಾರೋ ಬಂದು ತಂದು ಕೊಟ್ಟೋದ್ರು. ಸೊ ನಾವು ಕೂಡ ರಿಟರ್ನ್ ನಮ್ಮ ಮನೆಗೆ ಬಂದ್ವಿ. 6, 6:30 ಆಗಿತ್ತು. ನಾವು ಮನೆಗೆ ಬಂದಾಗ ನಮ್ಮ ಮನೇಲಿ ಹೇಳಿದ್ವಿ, ಈ ಥರ ಹಿಂಗಾಯಿತು ಅಲ್ಲಿ ದೇವಸ್ಥಾನದಲ್ಲಿ ಅಂತ. ಈ ಕೊಡಬೇಕು ತಾನೇ ಅಂತಂದರು. ಫೋನಲ್ಲಿತ್ತು, ಕ್ಯಾಶ್ ಇರಲಿಲ್ಲ. ಕೊಡ್ತೀವಿ ಅಂತ ಅಂದ್ರೂ ಅವರು ಫೋನ್ಪೇ ಮಾಡ್ತೀವಿ ಅಂದ್ರೂ ಕೇಳಲಿಲ್ಲ. ಏನು ಮಾಡೋದಕ್ಕಾಗುತ್ತೆ ಅಂತಂದಿದ್ದಕ್ಕೆ ಸರಿ ಎಲ್ಲ ದೇವರಿಗೆ ಒಪ್ಪಿಸ್ಬಿಟ್ಟು ನಾವು ಬಂದ್ವಿ ಅಂತ ಹೇಳಿದ್ರು. ಅವರು ಮನೇಲೂ ಸ್ವಲ್ಪ ಬೇಜಾರಾದರು. ಅದಾದಮೇಲೆ ಇಲ್ಲಿ ಬಲೂನ್ ತೊಗೊಂಬಂದಿದ್ನಲ್ಲ, ಮಕ್ಳು ಇಬ್ಬರೂ ಆಟ ಆಡ್ತಿದ್ರು. ನನ್ನ ಮಗಳು ಆಲೇ ಎದ್ಬಿಟ್ಟು ಆಟ ಆಡ್ತಾಯಿದ್ಲು. ಸದ್ಯ ಏನೂ ಆಟ ಮಾಡಿಲ್ವಂತೆ, ನಮ್ಮಕ್ಕ ನೋಡ್ಕೊಳ್ತಾ ಇತ್ತು. ಆ್ಯಂಡ್ ಇದಾಗಿತ್ತು ಇವತ್ತಿನ ಲಾಗ್. ಇಷ್ಟ ಆದರೆ ಪ್ಲೀಸ್ ಸಪೋರ್ಟ್ ಮಾಡಿ. ಆ್ಯಂಡ್ ಒಂದೇ ಒಂದು ಮಾತು ಹೇಳ್ತೀನಿ, ಮಂಗಳಮುಖಿಯವ್ರಿಗೆ ಎಲ್ಲರೂ ಇರಲ್ಲ, ಯಾರೋ ಒಬ್ರು ಇರ್ತಾರೆ. ದಯವಿಟ್ಟು ಆ ಥರ ಯಾರಿಗೂ ಶಾಪ ಹಾಕ್ಬೇಡಿ. ತುಂಬಾ ಬೇಜಾರಾಯಿತು. ಏನು ಮಾಡೋದಕ್ಕಾಗೋದಿಲ್ಲ, ನಮ್ಮ ಟೈಮ್ ಸರಿ ಇಲ್ಲ ಅಂದ್ಕೊಂಡು ನಾವು ಬಂದ್ವಿ. ಆ್ಯಂಡ್ ಇವತ್ತಿನ ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ನೆಕ್ಸ್ಟ್ ಲಾಗಲ್ಲಿ ಸಿಗ್ತೀನಿ. ಎಲ್ಲರಿಗೂ bye, take care, lots of love, thanks.